ಇವತ್ತು ಈ ವಿಷಯ ಪ್ರಸ್ತಾಪ ಮಾಡುವಂಥದ್ದು ನಂದೇನು ಉದ್ದೇಶ ಇರಲಿಲ್ಲ, ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ನಾವು ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಕಳಿಸಿದ್ದೀವಿ ಅಂತ ಹೇಳಿದ್ರು. ನಾವು ಅಂತಲ್ಲ, ಅಖಿಲ ಭಾರತ ವೀರಶೈವ ಮಹಾಸಭೆ ವತಿಯಿಂದ ಹತ್ತೊಂಬತ್ ನೂರ ನಲವತ್ತರಲ್ಲೇ ಪೂಜ್ಯ ಮಾತಾಜಿಯವರು ಇದ್ದಾಗ ಹಿಡ್ಕೊಂಡುನೆ ಪ್ರತ್ಯೇಕ ಧರ್ಮ ಕೇಳಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಸ್ವಾತಂತ್ರ್ಯ ಪೂರ್ವದಿಂದಲೇ ಬಂದಂಥದ್ದು. ನಿಮ್ ಗಮನಕ್ಕೆ ಇರಲಿ. ಬಹಳ ಜನ ಇದನ್ನು ಅಪಪ್ರಚಾರ ಮಾಡುವಂಥದ್ದು, ಪರಸ್ಪರ ವೈರತ್ವ ಅಥವಾ ಭಿನ್ನಾಭಿಪ್ರಾಯ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಿರ್ತಕ್ಕಂಥದ್ದು ಬಹಳ ಜನರಿಗೆ, ಭಕ್ತಾದಿಗಳಿಗೆ ಗೊತ್ತಿಲ್ಲ. ಎರಡು ಸಾವಿರ ಇಸ್ವಿಯಲ್ಲಿ ಎಲ್ಲರೂ ಸೇರಿನೇ ಮತ್ತೊಮ್ಮೆ ಇವತ್ತು ಇದು ನಮ್ಮ ಜನಗಣತಿ ಸಂದರ್ಭದಲ್ಲಿ ಇವತ್ತು ಈ ರೀತಿ ಬರೆಸ್ಬೇಕು ಅಂತೇಳಿ ಹೇಳಿ ತೀರ್ಮಾನ ಮಾಡಿ ಪ್ರತ್ಯೇಕ ಧರ್ಮ ಪಡಿಬೇಕು, ಒಗ್ಗಟ್ಟಿರಬೇಕು ಅನ್ನುವಂಥ ದೃಷ್ಟಿಯಿಂದ ಯಾವುದೇ ಉದ್ದೇಶ ಸಮಾಜ ಸಂಘಟನೆ ಮಾಡಬೇಕು, ಒಗ್ಗೂಡಿಸ್ಬೇಕು ಅನ್ನುವಂಥದ್ದು, ಆ ಒಂದು ಪ್ರಾತಿನಿಧಿಕ ಸಂಸ್ಥೆಯಾಗಿ ಎಲ್ಲರನ್ನೂ ಒಂದು ಕಡೆ ಸೇರಿಸ್ಬೇಕು ಅನ್ನುವಂಥ ಘನ ಉದ್ದೇಶದಿಂದ ಮಾಡಿದ್ದಂಥದ್ದು. ಅದು ಎರಡು ಸಲ ಹೌದು, ಎರಡು ಸಾವಿರ ಇಸ್ವಿಯಲ್ಲಿ ಹೋಗಿದ್ದಾಗ ಹಿಂದೆ ಯು ಪಿ ಎ ಸರ್ಕಾರ ಅಡ್ವಾಣಿ ಅವರಿದ್ದಾಗ ಅದು ರಿಜೆಕ್ಟ್ ಆಯ್ತು. ಅದಾದ್ಮೇಲೆ ಎರಡ್ ಸಾವಿರ ಹನ್ನೊಂದರಲ್ಲಿ ಮತ್ತೆ ಎರಡ್ ಸಾವಿರ ಹದಿಮೂರರಲ್ಲಿ ಆ ಒಂದು ಪ್ರಸ್ತಾವನೆಗೆ ಆ ಪ್ರಸ್ತಾವನೆಗೆ ಸಿಗ್ನೇಚರ್ ಮಾಡಿದವರು ಇವತ್ತು ಮಾನ್ಯ ಯಡಿಯೂರಪ್ಪರು ಇದ್ದಾರೆ, ಬೊಮ್ಮಾಯಿಯವರು ಇದ್ದಾರೆ, ಸೋಮಣ್ಣ ಇದ್ದಾರೆ, ಎಂ ಬಿ ಪಾಟೀಲ್ ಅವರು ಇದ್ದಾರೆ, ಎಲ್ಲ ಅರವಿಂದ್ ಜತ್ತಿಯವರು ಇದ್ದಾರೆ, ಎಲ್ಲರೂ ಕೂಡ ಮಾಡಿದ್ದಂಥದ್ದು ನಿಮ್ ಗಮನಕ್ಕಿರ್ಲಿ. ಇದು ಈಶ್ವರ್ ಖಂಡ್ರೆ ಯಾವ್ದಾದ್ರು ಮಾತಾಡ್ತಾರೆ ಅಂತ ಹೇಳಿದ್ರೆ ಅಸತ್ಯವಾದಂತ ಮಾತು ನಮ್ಮ ಬಾಯಲ್ಲಿ ಯಾವತ್ತೂ ಬರೋದಿಲ್ಲ. ಸಮಾಜವನ್ನು ನಮ್ಮ ಸ್ವಾರ್ಥಕ್ಕಾಗಿ ಯಾವತ್ತಿಗೂ ನಾವು ಬಳಸ್ಕೊಂಡಿಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಸಮಾಜಕ್ಕಾಗಿ ನಮ್ಮ ಮೇಲೆ ಪ್ರಹಾರಗಳಾಗಿದ್ದಾವೆ ಬಹಳ ಸಲ ಬೇರೆ ಬೇರೆ ಕಾರಣದಿಂದಾಗಿ. ನಾನಾಗ್ಲಿ ನಮ್ಮ ತಂದೆಯವರಾಗ್ಲಿ ಅದನ್ನು ಯಾವುದೇ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡಿಲ್ಲ. ಅದು ಅದಾದ ಮೇಲೆ ನಮ್ಮ ಸರ್ಕಾರದಲ್ಲಿ ಮತ್ತೆ ಪ್ರಸ್ತಾವನೆ ಕಳಿಸಲಾಯಿತು ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ ಸಚಿವ ಸಂಪುಟದ ಶಿಫಾರಸಿನೊಂದಿಗೆ ಆಯ್ತಾ. ಅದಾದ ಮೇಲೆ ಇವತ್ತು ಅದು ವಾಪಸ್ ಬಂತು, ನಿಮ್ಮೆಲ್ಲ ಗಮನದಲ್ಲಿರ್ಲಿ. ಅದನ್ನೂ ವಾಪಸ್ ಬಂತು, ತಿರಸ್ಕಾರ ಅನ್ನುವಂಥದ್ದು ಬಂದಿಲ್ಲ. ಎರಡು ಇದು ಕಳಿಸಿದ್ದು ವಾಪಸ್ ಬಂತು. ನಾವೇನ್ ಹೇಳ್ತಾ ಇದ್ದೀವಿ, ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲಾ ಹಿರಿಯರು, ಎಲ್ಲಾ ಪೂಜ್ಯರು, ನೀವು ದೊಡ್ಡ ದೊಡ್ಡ ಮಾತು ಹೇಳ್ತೀರಿ, ಉಪದೇಶ ಮಾಡ್ತೀರಿ, ಎಲ್ಲಾ ಭಕ್ತಾದಿಗಳಿಗೆ ಆಶೀರ್ವಚನ ಮಾಡ್ತೀರಿ. ನಿಮ್ಮ ನೀವು ವಿಚಾರ ಮಾಡಿ ಒಂದು ಕಡೆ ಕೂಡ್ರಿ ವೇದಿಕೆ ಮೇಲೆ, ವೇದಿಕೆ ಮೇಲೆ ಕುಂತು ಎಲ್ಲರಿಗೆ ಆಹ್ವಾನ ಮಾಡಿ ಕರೆಸಿ ಕರೆಸಿ ಮಾತನಾಡಿ ಎಲ್ಲರೂ ಒಗ್ಗಟ್ಟಾಗಿ ಒಮ್ಮತದಿಂದ ಈ ಪ್ರಸ್ತಾವನೆ ಸಲ್ಲಿಸಿ ಇದನ್ನು ಯಶಸ್ವಿಯಾಗಿ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಅರ್ಥ ಆಯ್ತಾ? ಇದೇನು ಯಶಸ್ವಿ ಆಗ್ಬೇಕಾ ಏನ್ ಪರಸ್ಪರ ಕಾಲಿಡಿದುಕೊಂಡು ನೀವಿಲ್ಲ ಒಬ್ಬರ ಬಗ್ಗೆ ಒಬ್ಬರು ಪ್ರತ್ಯಾರೋಪ ಆರೋಪ, ಬೇರೆ ಬೇರೆಯವರಿಗೆ ಬಹಳ ಪ್ರೀತಿ ಉಕ್ಕರಿತದೆ. ನಮ್ ನಮ್ಮವರಿಗೆ ನಾವು ಒಂದ್ ವೇಳೆ ಅಪಸ್ವರಗಳು ಬಂದ್ರೆ ಏನ್ ಸಮಾಜ ಕಟ್ಲಿಕ್ಕೆ ಆಗತ್ತಾ? ಸಂಘಟನೆ ಮಾಡ್ಲಿಕ್ಕೆ ಆಗತ್ತಾ? ಇವತ್ತು ಒಗ್ಗಟ್ಟು ಸಾಧ್ಲಿಕ್ಕೆ ಸಾಧಿಸ್ಲಿಕ್ಕೆ ಆಗತ್ತಾ? ತಳಹಂತದಲ್ಲಿ ನೋಡಿದಿರಾ? ಬರೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಕೇರಳದಲ್ಲಿದ್ದಾರೆ, ಇವತ್ತು ತಮಿಳುನಾಡದಲ್ಲಿದ್ದಾರೆ, ಮಹಾರಾಷ್ಟ್ರದಲ್ಲಿದ್ದಾರೆ, ತೆಲಂಗಾಣದಲ್ಲಿದ್ದಾರೆ, ಎಲ್ಲ ಗೊಂದಲದಲ್ಲಿದ್ದಾರೆ. ಇವತ್ತಿಬ್ರು ಮದುವೆ ಆಯ್ತು, ವೈವಾಹಿಕ ಸಂಬಂಧ ಆಗ್ತದೆ, ಸಂಬಂಧ ಆಗಿದೆ, ಏ ಇವ್ರು ಇವ್ರಿದಾರ್ರಿ, ಇವ್ರು ಇವ್ರಿದಾರ್ರಿ, ಅವ್ರಿಗೆ ಬೇರ್ಪಡೆ ಮಾಡ್ಲಿಕ್ಕೆ ಆಗತ್ತಾ? ಆಗುತ್ತೆ? ನೀವು ಬೇರೆ ಬೇರೆ ಆಗ್ರಿ ಅಂತ ಹೇಳಿಕ್ ಆಗತ್ತಾ? ಒಂದ್ ಮನೆಯಲ್ಲಿ ಅಣ್ಣ ಒಂದ್ ಕಡೆ ಇರ್ತಾನೆ, ಅಣ್ಣ ಒಂದ್ ಕಡೆ ಇರ್ತಾನೆ, ತಮ್ಮ ಮತ್ತದು ಬರೆಸ್ ಬರೆಸ್ತಾನೆ, ಇನ್ನೊಂದು ಬರೆಸ್ತಾನೆ. ಏನ್ ಮಾಡ್ತೀರಿ ಅವ್ರಿಗೆ? ಅಣ್ಣ ತಮ್ಮ ನೀವು ಬೇರೆ ಬೇರೆ ಇರ್ತೀರಿ, ಬೇರೆ ಬೇರೆ ಇರಿ ಅಂತ ಹೇಳ್ತೀರಾ? ಬಸವ ತತ್ವ ಅದು ಹೇಳಿದ್ಯಾ? ಬಸವಣ್ಣ ಹೇಳಿದಾರಾ? ಬಸವಣ್ಣ ಎಲ್ಲರೂ ನಮ್ದೇ ಅಂತ ಹೇಳಿ ಒಪ್ಪಿಕೊಂಡಿದ್ದಾರೆ, ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮೀಯ ಜನರಿಗೆ. ನಾವು ಅರ್ಥ ಮಾಡಿಕೊಳ್ಬೇಕು. ಕೇಳುವಂಥದ್ದು ನೀವು ಯಾರು ಮಠಾಧೀಶರಿದ್ದೀರಿ, ಯಾರು ಪೂಜನೀಯರಿದ್ದೀರಿ, ನೀವೆಲ್ಲ ಕೂತ್ಕೊಳ್ಳಿ, ನಿಮ್ಗೆಲ್ಲರೂ ಗೌರವ ಕೊಡ್ತೇವೆ. ನಾವು ಏನ್ ಹೇಳಿದ್ದೇವೆ, ನಾವು ನಿಮಗೂ ಗೌರವ ಕೊಡ್ತೀವಿ, ನಿಮಗೂ ಪೂಜನೀಯ ಭಾವನೆಯಿಂದ ನೋಡ್ತೀವಿ, ಯಾರು ಬೇರೆಯವರಿಗೂ ಪೂಜನೀಯ ಭಾವನೆಯಿಂದ ನೋಡ್ತೀವಿ. ಇದೇ ಬಸವ ತತ್ವ ಅನ್ನುವಂಥದ್ದು ನನ್ನ ಒಂದು ಭಾವನೆ. ಆ ಭಾವನೆಗೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿದ್ದೀವಿ. ಎಲ್ಲರೂ ಕೂಡಿ ಏನ್ ತೀರ್ಮಾನ ಮಾಡ್ತೀರಿ ಅದಕ್ಕೆ ನಮ್ದು ಯಾವುದೇ ರೀತಿಯ ಅಪಸ್ವರ ಇಲ್ಲ. ಅದರಲ್ಲಿ ಇಲ್ಲ, ನೀವು ಇದರಲ್ಲಿ ಹೇಳೇಬಾಡ್ರಿ ಅಂದ್ರೆ ನಮ್ಗೇನು ಅವಶ್ಯಕತೆ ಇಲ್ಲ. ಅರ್ಥ ಕೂತ್ಕೊಳ್ಳಿ. ಅದಕ್ಕೆ ಸುಮ್ಮನೆ ವಿನಾಕಾರಣ ಮಾತಾಡಿ ಗೊಂದಲ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಅದಕ್ಕೆ ಈಗ ಇವ್ರು ಹೇಳಿದಾರ ಅಂತ ಹೇಳಿದ್ದೀನಿ. ಇವತ್ತು ನಾ ಕಲ್ಯಾಣ ಪರ್ವದ ಬಗ್ಗೆ ಮಾತನಾಡಲಿಕ್ಕೆ ಬಂದಿದ್ದೇನೆ. ಬೇರೆ ಬೇರೆ ವಿಷಯಗಳಿದ್ರೆ ಮುಕ್ತವಾಗಿ ಚರ್ಚೆ ಮಾಡೋಣ. Thank you, ಧನ್ಯವಾದ.